ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Easy Life with Sowmya Kannada. ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ ಉಳಿದ ಅನ್ನದಿಂದ ಮಾಡಿರೋಂತಹ ರುಚಿಯಾದ ಸ್ನ್ಯಾಕ್ಸ್ ರೆಸಿಪಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಅನ್ನ ತಗೋತಾ ಇದ್ದೀನಿ. ಈಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ 2-3 ಟೇಬಲ್ ಸ್ಪೂನ್ ನೀರು ಹಾಕೋತಾ ಇದ್ದೀನಿ. ನೀರು ಜಾಸ್ತಿ ಹಾಕೋಬಾರ್ದು. ಈಗ ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಬರೀ ಅನ್ನನೇ ಹಾಗೆ ಪೇಸ್ಟ್ ಮಾಡೋಕ್ಕೆ ಹೋದರೆ ಅದು ಮಿಕ್ಸಿಗೆ ಅಂಟ್ಕೊಬಿಡುತ್ತೆ ಅಂತ ಚೂರು ನೀರು ಹಾಕಿದ್ದೀನಿ. ತುಂಬ ತೆಳ್ಳೆ ಮಾಡ್ಕೊಳಕ್ಕೆ ಹೋಗಬಾರ್ದು. ಈಗ ಇದಕ್ಕೆ ಅರ್ಧ ಕಪ್ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟಿಲ್ಲ ಅಂದರೆ ನೀವು ಹುರ್ಗಡ್ಲೆ ಇದ್ದರೆ ಅದನ್ನ ಪುಡಿ ಮಾಡ್ಕೊಂಡು ಅರ್ಧ ಕಪ್ ಹಾಕೊಳ್ಳಿ. ಜೊತೆಗೆ ಅರ್ಧ ಕಪ್ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಗರ್ಗರಿಯಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಿಂಗು 2 ಚಿಟಿಕೆ, ಮತ್ತು ಅಜ್ವಾಯಿನು ಅರ್ಧ ಟೀ ಸ್ಪೂನು, ಅರ್ಶಿನದ ಪುಡಿ 2 ಚಿಟಿಕೆ, ಮತ್ತು ಅಚ್ಕಾರದ ಪುಡಿ ಅರ್ಧ ಚಮಚ. ನೀವು 1 ಟೀ ಸ್ಪೂನು ಹಾಕೋಬೋದು, ಖಾರ ತಡೆಯುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟ್ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಅದು ಕೈಯಲ್ಲಿ ಫುಲ್ ಅಂಟ್ಕೊಬಿಡುತ್ತೆ ಅಂತ. ಸ್ಪೂನಲ್ಲಿ ಒಂದು ಸಲ ಈ ಥರ ಕಂಬೈನ್ ಮಾಡಿದ್ಮೇಲೆ ಕೈಯಿಂದ ಕಲ್ಸ್ಕೊತಾ ಇದ್ದೀನಿ. ನೋಡಿ, ಕೈಗೆಲ್ಲ ಅಂಟ್ಕೋತೈತೆ. ಈಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಈ ಥರ ಕಲಸಿದ್ರೆ ಕೈಗೆ ಮೆತ್ಕೊಳ್ಳಲ್ಲ. ಟೆಕ್ಸ್ಚರ್ ನೋಡಿ, ತೆಳ್ಳೆ ತೆಳ್ಳೆ ಇಲ್ಲ, ಗಟ್ಟಿಯಾಗಿ ಇಲ್ಲ, ತುಂಬ ಕರೆಕ್ಟಾಗಿದೆ. ನಾವು ಜಾಸ್ತಿ ನೀರು ಹಾಕ್ಬಿಟ್ರೆ ಅನ್ನಕ್ಕೆ ಪೇಸ್ಟ್ ಮಾಡ್ಬೇಕಾದ್ರೆ ತುಂಬ ತೆಳ್ಳೆ ತೆಳ್ಳೆ ಆಗುತ್ತೆ. ಈಗ ಈ ಟೆಕ್ಸ್ಚರ್ ಏನಿದೆ ಕರೆಕ್ಟಾಗಿದೆ. ಈಗ ಚಕ್ಲಿ ಮೇಕರ್ ಒಳಗೆ ಇದನ್ನ ಹಾಕೋಬೇಕು. ಚಕ್ಲಿ ಮೇಕರಲ್ಲಿ ಈ ಥರ ಡಿಸೈನ್ ಇದೆಯಲ್ಲ, ಈ ಥರ ತೊಗೊಂಡಿದ್ದೀನಿ. ಡಿಫ್ರೆಂಟಾಗಿ ಬರುತ್ತೆ ಡಿಸೈನ್ ಇದರಲ್ಲಿ. ಇದಕ್ಕೆಲ್ಲ ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡ್ಕೊಂಡಿದ್ದೀನಿ. ಈಗ ಇದರೊಳಗೆ ಸ್ವಲ್ಪ ಆಯಿಲಿಂದ ಈ ಥರ ಗ್ರೀಸ್ ಮಾಡಿಕೊಂಡು ಎಷ್ಟು ಹಿಡ್ಸುತ್ತೆ ಅಷ್ಟು ಹಿಟ್ಟನ್ನ ಹಾಕ್ಕೊಳ್ಳೋಣ. ಈಗ ಈ ಥರ ಒಂದು ಸೌಟಲ್ಲಿ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಇದ್ರ ಮೇಲೆ ಈ ಥರ ಡಿಸೈನ್ ಹಾಕೋತಾ ಇದ್ದೀನಿ. ಸುಮ್ಮನೆ ರಫ್ ಆಗಿ ಈ ಥರ ತಿರುಗಿಸಿದ್ರೆ ಸಾಕು ನೋಡಿ, ಅದಾಗದೆ ಫ್ಲವರ್ ಥರ ಡಿಸೈನ್ ಬರ್ತಾಯಿದೆ. ಈ ಥರನೂ ನೀವು ಮಾಡ್ಕೋಬೋದು, ಇಲ್ಲ ಡೈರೆಕ್ಟ್ ಬಾಣಲಿಲಿ ಹಾಕೋಬೋದು. ಈಗ ಎಣ್ಣೆನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀನಿ. ಈ ಥರ ಸೌಟಿಂದ ನೋಡಿ ಹಾಕೋತಾ ಇದ್ದೀನಿ. ಈಸಿಯಾಗಿ ಬೀಳ್ತಾ ಇದೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು, ಆಗ ಒಳಗಡೆನೂ ಚೆನ್ನಾಗಿ ಬೇಯುತ್ತೆ, ಇಲ್ಲಾಂದರೆ ಮೆತ್ತ ಮೆತ್ತನೇ ಇರುತ್ತೆ ಇದು. ತುಂಬ ಜಾಸ್ತಿ ಉರಿಲಿ ನೀವು ಫ್ರೈ ಮಾಡಿದ್ರೆ ಮೇಲೆಲ್ಲ ಕಲರ್ ಚೇಂಜ್ ಆಗಿಬಿಡುತ್ತೆ, ಒಳಗೆಲ್ಲ ಸಾಫ್ಟಾಗಿ ಇದ್ಬಿಡುತ್ತೆ.
ಅರಶಿನದ ಪುಡಿನೂ ಹಾಕಿದ್ದೀವಲ್ಲ, ಆದ್ದರಿಂದ ತುಂಬ ಏನು ಕಲರ್ ಚೇಂಜ್ ಆಗಲ್ಲ. ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದನ್ನ ತೆಕ್ಕೋಬೇಕು. ಇದೇ ರೀತಿ ಮಿಕ್ಕಿದ್ದನ್ನ ಮಾಡ್ಕೊಳ್ಳೋಣ. ರುಚಿಯಾಗಿ ಗರ್ಗರಿಯಾಗಿ ಉಳಿದ ಅನ್ನದಿಂದ ಮಾಡಿರೋಂತಹ ಸ್ನ್ಯಾಕ್ಸ್ ರೆಡಿಯಾಗಿದೆ. ತುಂಬಾ ರುಚಿಯಾಗಿರುತ್ತೆ ಮತ್ತು ಇದನ್ನು ತುಂಬ ದಿಢೀರಾಗೂ ಮಾಡ್ಬೋದು. ಅನ್ನ ಜಾಸ್ತಿ ಉಳಿದಿದ್ರೆ ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಇಟ್ಕೋಬೋದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you for watching.